ಎನ್ಕ್ಯಾಶ್ ಮಾಡ್ತಾರೆ. ಅದು ಆ ಎನ್ಕ್ಯಾಶ್ ಹೇಗೆ ಮಾಡ್ತಾರೆ ಅಂದರೆ, ಉದಾಹರಣೆಗೆ ಈಗ ನಮ್ಮ ತಂದೆಯವರಾಗಲಿ, ನಿಮ್ಮ ತಂದೆಯವರಾಗಲಿ, ಇನ್ನೊಬ್ಬರ ತಂದೆಯವರಾಗಲಿ, ಅವ್ರ ಹೆಸರಿರುತ್ತೆ. ಅವ್ರ ಹೆಸ್ರ ಮೇಲೆ ಭಟ್ರು, ಬ್ರಾಹ್ಮಣರು, ಪಾಪ ಅವರು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಾಂ ತಗೊಳ್ಳಿ ನಿಮ್ಮ ಹೆಸರು ಮೀನರಾಶಿನ, ಉತ್ತರ ಭಾದ್ರ ನಕ್ಷತ್ರನ, ಹಾಂ ಓಕೆ ಓಕೆ, ಕರ್ಕಾಟಕ ಲಗ್ನನ, ಓಕೆ, ಶನಿ ಲಗ್ನಾಧಿಪತಿ ಇದೆ, ಓಕೆ, ಮೀನರಾಶಿನ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ದಿಕ್ಕನ್ನು ಬರೆದು ಕಳಿಸ್ತಾರೆ. ಪಾಪ ನಮ್ಮ ತಾಯಿ ಬಂದು ಹೌದಾ ಬಾಗಿಲಿಡ್ಬೇಕೇನೋ ಅಂದ್ಬಿಟ್ಟು ಬಾಗಿಲಿಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಮ್ಮ ತಂದೆಯ ಕಾಲಾವಧಿ ಆದಮೇಲೆ ಆ ಬಾಗಿಲು ಅವ್ರ ಹೆಸ್ರ ಮೇಲೆ ಇಟ್ಟಿರೋದ್ರಿಂದ ಆ ಬಾಗಿಲು ಅವರು ತೀರು ಹೋದ ಮೇಲೆ ನಂತರ ಆ ಬಾಗಿಲು ನಾವು ಚೇಂಜ್ ಮಾಡಬೇಕಾ? ಭಟ್ರನ್ನ ನಾವು ಕೇಳಬೇಕಲ್ವಾ? ಇಲ್ವಾ? ಭಟ್ರ ಹತ್ರ ನೀವು ಹಾಕ್ಸ್ಕೊಂಬನ್ನಿ ಅಂತ ಆರ್ಕಿಟೆಕ್ಟು ಹೇಳಿರ್ತಾರೆ. ಈಗ ಇದನ್ನು ಇದನ್ನೇ ನೀವು ಎನ್ಕ್ಯಾಶ್ ಮಾಡಿದ್ರು. ಸರಳ ವಾಸ್ತುವಲ್ಲಿ ಏನು ಮಾಡಿದ್ರು, ಎಲ್ಲರ ಹೆಸ್ರನ್ನ ಎತ್ಕೊತಾರೆ, ಎಲ್ಲರ ಜಾತಕದ ಫಲಗಳನ್ನ ನೋಡ್ತೀನಿ ಅಂತ ಹೇಳ್ಬಿಟ್ಟು ಟೋಟಲಿ ನಿಮ್ಮ ಕಾನ್ಫಿಡೆನ್ಸ್ ತರ್ತಾರೆ. ಜನಕ್ಕೆ ಜಾತಕದ ಹೆಸರು ಕೊಟ್ಬಿಟ್ರೆ, ಓ ನಮಗೇನೋ ಒಳ್ಳೇದು ಮಾಡ್ತಾರೆ ಇವರು, ನಾವೇನೋ ಚೆನ್ನಾಗಿರೋದು ಮಾಡ್ತೀರಿ ಅಂತೆಲ್ಲ ಚರ್ಚೆ ಮಾಡ್ತಾರೆ. ಅಂದರೆ ಸ್ಕಿಲ್ಲಿಂಗ್ the people, ಅದು ಅಂದರೆ ನಿಮ್ಮ ಬಗ್ಗೆ ಒಲವು ತೋರಿಸೋದು, ನಿಮಗೇನೋ ಮಾಡಿಕೊಡ್ತಾರೆ ಸ್ಪೆಷಾಲಿಟಿ. ಅಂದರೆ ನೀವು ಯಾರ ಹತ್ರ ಕೇಳೋಂಗಿಲ್ಲ, ಏಯ್ ನನ್ನ ಹೆಸ್ರ ಮೇಲೆ, ನನ್ನ ರಾಶಿ ಫಲದ ಮೇಲೆ, ನನ್ನ ಶಕ್ತಿ ಮೇಲೆ ನನ್ನ ಮನೆ ಕಟ್ತಾಯಿದ್ರಿ ಅಂದರೆ ನಾನು ಪವರ್ಫುಲ್ ಆಗಿರ್ತೀನಿ ಅಂತ. ಅಕಸ್ಮಾತ್ ಅದೃಷ್ಟದಲ್ಲಿ ನೀವು ಗೆದ್ರಿ ಅಂದರೆ ಅದು ನೂರಕ್ಕೆ ಒಂದೋ ಇಲ್ಲ ಸಾವಿರಕ್ಕೆ ಒಂದು ಇರ್ಬೋದು. ಅದರಲ್ಲೂ ಸ್ಟಾರ್ ಮಾಡುವಾಗ ಈ ಒಂದು ಪ್ಲ್ಯಾನ್ ಕೊಟ್ಟಾಗ ನಿಮ್ಮ ಮನೆಗೆ ಅದೃಷ್ಟ ವ್ಯಕ್ತಿ ನಿಮ್ಮ ಸಹೋದರಿ ಆಗ್ಬೋದು, ನಿಮ್ಮ ಹೆಂಡತಿ ಆಗ್ಬೋದು, ತಾಯಿ ಆಗಿರ್ಬೋದು, ಇಲ್ಲ ಗಾರೆ ಕೆಲಸದವನೇ ಒಂದು ಉತ್ತಮವಾದ ವ್ಯಕ್ತಿ ಸಿಕ್ಕಿದಾಗ ಅದರಲ್ಲಿ ಹಣ ಸ್ವಲ್ಪ ತಪ್ಪುಗಳಿದೆ ಅಂತ ತಿದ್ದುಪಡಿ ಮಾಡಿದಾಗ ಅದೃಷ್ಟ ನಿಮ್ಮದಾಗ್ಬೋದು. ಇಲ್ಲವಾದಲ್ಲಿ ಜಾತಕದ ರಾಶಿ ನಕ್ಷತ್ರದ ಫಲಾನುಭವ ಫಲಗಳ ಮೇಲೆ ಬಾಗಿಲನ್ನಿಡುವುದು ನಾನು ಎಲ್ಲೂ ಇತಿಹಾಸದಲ್ಲಿ ನೋಡಿಲ್ಲ, ಅದನ್ನು ಮಾಡೋಂಗಿಲ್ಲ. ವಾಸ್ತುಶಾಸ್ತ್ರದ ಏನು ಸರ ಒಂದು ಒಂದು ಅದರದ್ದೊಂದು ಸೂತ್ರಗಳಿದೆ, ಅದನ್ನು ದಾಟಿಸಿ ನಾವೇನು ಮಾಡೋಂಗಿಲ್ಲ ಮೇಡಮ್.
ನೀವಾಗಲೇ ಹೇಳ್ತಾ ಇದ್ರಿ, ನಿಮಗೆ ಸಹ ಯಾರಾದರೂ ಕರೆ ಮಾಡಿದ್ರೆ ನಕ್ಷತ್ರವನ್ನು ಮೊದಲೇ ಹೇಳ್ತಾರೆ, ನಮ್ಮ ನಕ್ಷತ್ರ ನೋಡಿ ಹೇಳಿ ಅಂತ. ಜನಗಳ ತಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿದೆ ನಮ್ಮ ನಕ್ಷತ್ರ ನೋಡಿ ಮನೆ ಕಟ್ಟಬೇಕು ಅನ್ನೋದು. ಅದು ಹೇಗೆ ಹೋಗ್ಲಾಡಿಸ್ತೀರಾ?
ನೋಡಿ, ನಮ್ಮ ಸ್ಟಡಿ ಎಜುಕೇಷನ್ ಸಿಸ್ಟಮ್ ಎಲ್ಲ ತಪ್ಪಿದೆ. ನಮಗೆ ಎ ಬಿ ಸಿ ಡಿ ಅ ಆ ಇ ಅಂತ ಹೇಳ್ಕೊಡ್ತಾರೆ ಹೊರತು ಈ ಪ ಈ ಒಂದು ವಾಸ್ತುಶಾಸ್ತ್ರದಾಗಲಿ ಜ್ಯೋತಿಷ್ಯ ಶಾಸ್ತ್ರನಾಗಲಿ ಪ್ಯಾರಲಾಗಲಿ ನಮಗೆ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟಿ ಅಂತ ಮಾಡಿಲ್ಲ. ಅದನ್ನು ಬ್ರಾಹ್ಮಣರು ಒಂದು ಕಡೆಯಿಂದ ಎತ್ಕೊಂಡು ಹೋಗ್ತಾರೆ, ವಾಸ್ತು ಸಲಹೆಗಾರರು ವಾಸ್ತುಶಾಸ್ತ್ರನ ಅದನ್ನು ಅನುಪಯೋಗಿ ಅದು ಅನ್ಆಥರೈಸ್ಡ್ ಆಗಿ ಹೋಗ್ತಿದೆ. ಹಾಗಾಗಿ ಆ ಒಂದು ದೊಡ್ಡ ಲೆವೆಲ್ ಬಂದು ಎಜುಕೇಷನ್ ಮಾಡಿ ಅವರೊಂದು ಒಳ್ಳೆ ಇಂಜಿನಿಯರಿಂಗ್ ಮಾಡಿ ಕೆಲಸ ಮಾಡೋಕ್ಕೆ ಬಂದಾಗ ಒಬ್ಬ ಸಲಹೆಗಾರನ ಹತ್ರ, ಒಬ್ಬ ಬ್ರಾಹ್ಮಣನ ಹತ್ರ ಹೋಗಿ ಒದ್ಲಾಡ್ತಾರೆ ಅದನ್ನು. ಈ ಒಂದು ರಾಶಿ ನಕ್ಷತ್ರದ ಮೇಲೆ ಒಬ್ಬ ಮನುಷ್ಯನ ನಾಮಕರಣಗಳು ವಿಚಾರಗಳ ಮೇಲೆ ನಾಮಧೇಯದ ಮೇಲೆ ಅವನ ರಾಶಿ ಫಲದ ಮೇಲೆ ಖಂಡಿತ ಬಾಗಿಲಿಡೋಕ್ಕಾಗಲ್ಲ.